ಶೌಕತ್ ಕಾತರ್ಕಿ ಹಾಗೂ ಯಾಸೀನ್ ಸಾಬ್ ಬೋದ್ಲೆ ಖಾನ್ ಇವರ ಸಾರಥ್ಯದಲ್ಲಿ KARUNADU GHARJANE NEWS.
ಉತ್ತರ ಕರ್ನಾಟಕದಲ್ಲಿ ಶ್ರದ್ಧೆ ಭಕ್ತಿಯಿಂದ ಮೊಹರಂ ಹಬ್ಬ ಆಚರಣೆ. ಮೊಹರಂ ಹಬ್ಬಕ್ಕೆ ಹುಲಿವೇಷಧಾರಿಗಳು ಸಜ್ಜು. ಹುಲಿ ವೇಷದ ಬಣ್ಣ ಬರೆಯುವುದರಲ್ಲಿ ತಲ್ಲೀನರಾದ ಕಲಾವಿದರು, ಹಿಂದೂ ಮುಸ್ಲಿಂ ಎನ್ನದೇ ಹುಲಿವೇಷ ಹಾಕಿಸಿಕೊಳ್ಳುತ್ತಿರುವ ಯುವಕರು. ಎಸ್ ಮೊಹರಂ ಹಬ್ಬ ಬಂದರೆ ಸಾಕು, ಉತ್ತರ ಕರ್ನಾಟಕದಲ್ಲಿ ಹಬ್ಬದ ವಾತಾವರಣ ಮನೆ ಮಾಡುತ್ತೆ. ಹಿಂದೂ ಮುಸ್ಲಿಂ ಸಮಾಜದವರು ಸೇರಿಕೊಂಡು ಈ ಹಬ್ಬವನ್ನು ಶ್ರದ್ಧೆ ಭಕ್ತಿಯಿಂದ ಆಚರಣೆ ಮಾಡುತ್ತಾರೆ. ಈ ಮೊಹರಂ ಹಬ್ಬದಲ್ಲಿ ಹುಲಿವೇಷ ಹಾಕಿಸಿಕೊಳ್ಳುವರು ಒಂದು ವಿಶೇಷ. ಅದು ಗದಗ ನಗರದ ಜವಳಗಲ್ಲಿಯಲ್ಲಿ ಇರುವ ಹುಲಿವೇಷ ಬರೆಸಿಕೊಳ್ಳಲು ಜಿಲ್ಲೆಯಾದ್ಯಂತ ಮಕ್ಕಳು, ಯುವಕರು ಆಗಮಿಸುತ್ತಾರೆ. ಅಂದಿನಿಂದ ಕಾಲದಿಂದಲೂ ಗದಗದಲ್ಲಿರುವ ಬಳ್ಳಾರಿ ಕುಟುಂಬ ಹುಲಿವೇಷ ಬರೆಯುವುದರಲ್ಲಿ ಫೇಮಸ್ ಎನಿಸಿಕೊಂಡಿರುವ ಈ ಬಾರಿಯೂ ಕೂಡ ಹುಲಿವೇಷ ಬರೆಸಿಕೊಳ್ಳಲು ಜಿಲ್ಲೆಯ ನಾನಾ ಭಾಗಗಳಿಂದ ಮಕ್ಕಳು, ಯುವಕರು ಆಗಮಿಸಿದ್ದರು. ಹುಲಿವೇಷ ಬರೆಯುವುದು ಒಂದು ವಿಶೇಷ ಕಲೆ. ಕಿನ್ನಾಳ ಕಲೆಯನ್ನು ಕರಗತ ಮಾಡಿಕೊಂಡಿರುವ ಬಳ್ಳಾರಿ ಕುಟುಂಬ ಹಳದಿ, ಕೆಂಪು, ಕಂಪು, ಹಸಿರು ಬಣ್ಣಗಳನ್ನು ಬಳಸಿ ಹುಲಿವೇಷವನ್ನು ಬರೆಯುತ್ತಾರೆ. ಹುಲಿ ವೇಷವನ್ನು ಹಾಕಿಕೊಳ್ಳುವ ಮಕ್ಕಳು ಹಾಗೂ ಯುವಕರು ಬೇಡಿಕೊಂಡು ಹರಕೆಯ ಅನುಗುಣವಾಗಿ ವೇಷವನ್ನು ಬರೆಯುತ್ತಾರಂತೆ. ನಮ್ಮ ಪೂರ್ವಜರ ಕಾಲದಿಂದಲೂ ಹುಲಿವೇಷ ಬರೆಯುವ ವಾಡಿಕೆಯಿಂದ ಹೀಗಾಗಿ ನಾವು ಕೂಡ ಮುಂದುವರಿಸಿಕೊಂಡು ಹೋಗುತ್ತಿದ್ದೇವೆ ಅಂತಾರೆ ಕಲಾವಿದ. ಏನು ಹೇಳ್ತಾರೆ ಕೇಳೋಣ ಬನ್ನಿ. ಹಸನ್ ಸಾಬ್ ಬಳ್ಳಾರಿಯವರು. ಇನ್ನು ಮೊಹರಂ ಹಬ್ಬದಲ್ಲಿ ಪಂಜಾ ದೇವರನ್ನು ಪ್ರತಿಷ್ಠಾಪನೆ ಮಾಡಲಾಗುತ್ತೆ. ಆಗ ಜನರು ಪಂಜಾ ದೇವರಲ್ಲಿ ಹರಕೆಯನ್ನು ಹೊತ್ತಿರುತ್ತಾರೆ. ಸಂತಾನ ಭಾಗ್ಯ, ಕಂಕಣ ಭಾಗ್ಯ ಸೇರಿದಂತೆ ಭಕ್ತರು ದೇವರಲ್ಲಿ ಹರಕೆಯನ್ನು ಹೊತ್ತಿರುತ್ತಾರೆ. ಅವರ ಹರಕೆ ಈಡೇರಿದರೆ ನಾವು ಹುಲಿ ವೇಷ ಹಾಕುತ್ತೇವೆ ಅಂತ ಬೇಡಿಕೊಂಡಿರುತ್ತಾರೆ. ಭಕ್ತರು ಹರಕೆ ಈಡೇರಿದ ಮೇಲೆ ಪುಟಾಣಿ ಮಕ್ಕಳು, ಬಾಲಕರು, ಯುವಕರು ಹುಲಿವೇಷ ಬರೆಸಿಕೊಳ್ಳುತ್ತಾರೆ. ಅದರಲ್ಲಿಯೂ ಹಿಂದೂ ಮುಸ್ಲಿಂ ಎನ್ನದೇ ಎಲ್ಲರೂ ಕೂಡ ಹುಲಿ ವೇಷ ಹಾಕಿಕೊಂಡು ಹರಕೆಯನ್ನು ಈಡೇರಿಸುವ ವಾಡಿಕೆಯಂತೆ ಹುಲಿವೇಷ ಹಾಕಿಕೊಂಡು ಮನೆ ಮನೆಗೆ ಹೋಗ್ತಾರೆ. ಈ ವೇಳೆ ಹಲಿಗೆ ಬಾರಿಸುತ್ತಾ ಹುಲಿಗಳು ಹಾಗೆ ಹಾಗೆ ಹೆಜ್ಜೆಯನ್ನು ಹಾಕುತ್ತಾ ಹೋಗುತ್ತಾರೆ. ಆಗ ಅಕ್ಕಿ, ಧಾನ್ಯ, ಹಣವನ್ನು ನೀಡುತ್ತಾರೆ. ಅದನ್ನು ಪುನಃ ದೇವರಿಗೆ ಪ್ರಸಾದ ಮಾಡುತ್ತಾರೆ. ಹಿಂದೂ ಕುಟುಂಬ ಹಲವು ಯುವಕರು, ಅವರ ಪೋಷಕರು ಅನಂತೆಯಂತೆ ಹುಲಿ ವೇಷ ಹಾಕಿಕೊಂಡು ಹರಕೆಯನ್ನು ಈಡೇರಿಸುತ್ತಾರೆ. ಮಂಜುನಾಥ್ ಕೈಗೆ ಹುಲಿ ಹಾಕಿಸಿಕೊಂಡ ಯುವಕ ಹಾಗೂ ಗದಗ ಬೆಟಗೇರಿಯಲ್ಲಿರುವಂಥ ನಗರಸಭೆ ಮೆಂಬರ್, ನಗರಸಭೆ ಸದಸ್ಯರಾದಂಥ ನಮಾಜ್ ಅವರು ಏನು ಏನು ಹೇಳ್ತಾರೆ ಕೇಳಬನ್ನಿ. ಇನ್ನು ಮೊಹರಂ ಹಬ್ಬವನ್ನು ಶ್ರದ್ಧೆ ಭಕ್ತಿಯಿಂದ ಆಚರಣೆ ಮಾಡ್ತಾರೆ. ಇವಾಗ ಹುಲಿ ವೇಷಗಳು ಬರೆಯುವ ಕಾರ್ಯ ಮುಗಿದಿದೆ. ಹೀಗಾಗಿ ಹುಲಿ ವೇಷಧಾರಿಗಳು ಹುಲಿಗಳ ಹಾಗೆ ಹೆಜ್ಜೆ ಹಾಕುತ್ತಾ ಮನೆ ಮನೆಗೆ ತೆರಳುತ್ತಾರೆ. ಒಟ್ಟಿನಲ್ಲಿ ಶ್ರದ್ಧೆ ಭಕ್ತಿಯಿಂದ ಆಚರಣೆ ಮಾಡುವ ಮೊಹರಂ ಹಬ್ಬದ ಸಂಭ್ರಮ ಜಿಲ್ಲೆಯಾದ್ಯಂತ ಮನೆ ಮೂಡಿ ಮಾಡಿದೆ ಎಂದು ಹೇಳಿರ್ತಾರೆ. ಧನ್ಯವಾದ.
ನ್ಯೂಸ್ ಏಟೀನ್ದ ಫಸ್ಟ್ ನೋಡ. ಹನ್ನೊಂದು ಮಾಡ್ರಿ ನೀವು. ನಾನು ಪೇಂಟ್ ಪ್ರೆಸ್ನವ್ರು ಬಂದಾರ ನೋಡ. ಪ್ರೆಸ್ನವ್ರು ವಿಡಿಯೋ ಮಾಡೋ.
ಜಿಲೇಬಿ ಲೇ ಕೊಡ. ಜಿಲೇಬಿ ಈ ಕಡೆ ನೋಡ್ರಿ, ಕ್ಯಾಮ್ರಾ ಮಾಡ.
ಹಾಂ, ಅಲ್ಲಿ ನೋಡ್ಬೇಡ, ಇಲ್ಲೇ ನೋಡು.
ಈಗ ಹಬ್ಬ ಅಂದರೆ ಈಗ ಹಬ್ಬ ಅಂದರೆ ಏನಂದರೆ ಈ ಮೊಹರಂ ಹಬ್ಬ ಪ್ರತಿ ವರ್ಷ ನಮ್ಮ ಹಿರಿಯರು ಮಾಡ್ಕೊಂಡು ಬಂದಿದ್ದು, ನಾವು ಅದನ್ನು ನಿಭಾಯಿಸ್ಕೊಂಡು ನಾವು ಈಗ ಫಾಲೋ ಮಾಡಕತ್ತೀವಿ.
ಫಸ್ಟ್ಲಿಂದ ಹೇಳ.
ಆ ರೀತಿ ಮೈಗೆ ಹಚ್ಕೊತೀವಿ. ಮೊದಲು ನಾವು ಸಣ್ಣವರಿದ್ದಾಗ ಮೈಗೆ ಹಚ್ಕೊಂತೀವಿ, ಆಮೇಲೆ ಕೈಗೆ ಹಚ್ಕೊತೀವಿ. ಯಾ ಕೈಗೆ ಯಾಕೆ ಹಚ್ಕೊತೀವಿ ಅಂತಂದ್ರೆ ಈಗ ಮೈಗೆ ಹಚ್ಕೊಳೋದು ಮುಗಿದಿರ್ತೈತಿ, ಮತ್ತು ಹಬ್ಬ ಬಿಡಕ್ಕೆ ಬರೋಂಗಿಲ್ಲ. ಹಾಗಾಗಿ ನಾವು ಮತ್ತು ಫುಲ್ ಹಾಕ್ಸ್ಕೊಂಡು ಮತ್ತು ಕೈಗೆ ಹಾಕ್ತೀವಿ. ಈ ರೀತಿ ಕೈಗೆ ಹಾಕ್ಸ್ಕೊಂಡು ನಾವು ಹರಕೆಯನ್ನು ತೀರ್ಸ್ತೀವಿ.
ಹ್ಞೂ, ಇದು ಮೊದ್ಲಕ್ಲಿಂದ ಮಾಡ್ಕೊಂಡು
ಮ ಸುಮಾರು ವರ್ಷ ನಾವಲ್ಲ, ನಮ್ಮ ಹಿರಿಯರು ನಮ್ಮ ಅಜ್ಜನವ್ರು ಮಾಡ್ಕೊಂಡು ಬಂದಿದ್ದು, ನಮ್ಮ ತಂದೆಯವ್ರು ಮಾಡಿದ್ರು. ನಮ್ಮ ತಂದೆಯವ್ರು ಆದ್ಮ್ಯಾಗ ನಾವು ಮಾಡಕತ್ತೀವಿ. ಈಗ ನಮ್ಮ ಮಕ್ಕಳು ಮುಂದೆ ನಡ್ಸ್ಕೊಂಡು ಹೋಗ್ತಾರಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ.
ಏನೋ ಬೇಡಿಕೆ
ಬೇ ಎಲ್ಲ ಬೇಡಿಕೆ ನಾವು ಭಕ್ತಿಲಿಂದ್ರ ಇಲ್ಲಿ ಬಂದು ಹಸುನಿಸಿನವ್ರಿಗೆ ಭಕ್ತಿಲಿಂದ್ರ ನಾವು ಹರಕೆ ಹಾಕಿರ್ತೀವಿ. ಆ ಹರಕೆ ಮೂಲಕ ನಾವು ಈ ಇಂತಿಂಥ ವರ್ಷ ಈಗ ಹಬ್ಬ ಮಾಡ್ತೀವಿ ಈ ರೀತಿ ಅಂತೇಳಿ ಮಾಡಿರ್ತೀವಿ. ಆಮೇಲೆ ನಾವು ಡಿ ಸಿ ಮಿಲ್ ರೋಡ್ ತೆಳಗಿರೋಣಿಯಲ್ಲಿ ವಿಶೇಷ ರೀತಿಯಿಂದ ಮೊಹರಂ ಹಬ್ಬನ ಆಚರಣೆ ಮಾಡ್ತೀವಿ. ಕುಂಭಮೇಳ ಅಂತೇಳಿ ಅಂದರೆ ಗಡಿಗೆ ಸರ್ಬತ್ ಅಂತೀವಲ್ಲ, ಸರ್ಬತ್ ತಲೆ ಮೇಲೆ ಗಡಿಗೆ ಇಟ್ಕೊಂಡು ಸುಮಾರು ಏಳ್ನೂರು ಗಡಿಗೆ ಆಗ್ತವೆ. ಮನೆಗೊಂದು ಗಡಿಗೆ ತೊಗೊಂಡು ಅದನ್ನು ಮೆರವಣಿಗೆ ಮೂಲಕ ಡಿ ಸಿ ಮಿಲ್ಲಿಂದ್ರ ಜುಮ್ಮಾ ಮಸೀದಿ ಮಾರ್ಕಸ್ ಅಂತಾರಲ್ಲ, ಅಲ್ಲಿ ಮಟ್ಟ ಹೋಗಿ ಆ ಮೆರವಣಿಗೆಯನ್ನು ಮುಗಿಸ್ಕೊಂಡು ಮಹಿಳೆಯರು ಸುಮಾರು ಐದುನೂರು ಸಾವಿರಕ್ಕೂ ಜನ ಸೇರಿಕೊಂಡು ತಮಟೆ ಬಾರಿಸುವ ಮೂಲಕ ಮೊಹರಂ ಹಬ್ಬವನ್ನು ಆಚರಣೆ ಮಾಡ್ತಾರೆ.